ಕರೆಕ್ಟ್. ಲೆಕ್ಕವಿಲ್ಲದಷ್ಟು ನಕ್ಷತ್ರಗಳು ಆಕಾಶವೆಂಬ ಚಪ್ಪರಕ್ಕೆ ಅಂಟಿದ್ದರು ಬಂಟನಾದ ಆ ಚಂದ್ರ ಮೂಡಿ ಬರದಿದ್ದರೆ ಆಕಾಶವೆಂಬ ನಕ್ಷತ್ರಗಳಲ್ಲಿ ಬೆಳಕು ಕಾಣುವುದೇ?
ಹ್ಮ್, ಅಂದ್ರೆ ತಾವು?
ನನ್ನ ಪರಿಚಯ ನಿನಗೆ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೂ ನಾಟಕ ಮಾಡ್ತಾ ಇದೀಯಾ. ಹೋದ ವರ್ಷ ಕಾಲೇಜ್ ಫಂಕ್ಷನ್ ನಲ್ಲಿ ನಿನ್ನ ಡ್ಯಾನ್ಸ್ ತುಂಬಾ ನೋಡಿದ್ದೇನೆ. ಎರಡು ಮೂರು ಸಾರಿ ನಿನ್ನ ಮೀಟ್ ಕೂಡ ಆಗಿದ್ದೇನೆ. ಆದ್ರೂ ಮರೆತಂತೆ ನಾಟಕ ಮಾಡ್ತಾ ಇದೀಯಾ. ಹಾ, ಇರ್ಲಿ. ಧನರಾಜ್ ಇಲ್ಲವೇ?
ಹ್ಮ್ ಕ್ಷಮಿಸಿಬಿಡಿ ಶಶಿ, ಹಿಂದೆ ನಡೆದಿದ್ದೆಲ್ಲ ನೆನೆಸ್ಕೊಂಡು ದಯವಿಟ್ಟು ಕೋಪ ಮಾಡ್ಕೋಬೇಡಿ. ನಮ್ಮಣ್ಣ ಈಗ ತಾನೇ ನಿಮ್ಮ ಕಡೆನೇ ಹೋಗಿದ್ದಾನೆ.
ಅಂದರೆ ನಾನಿದ್ದಲ್ಲಿ ತಾವಿದ್ದಲ್ಲಿಗೆ ಬರಲಿಕ್ಕೆ ಹೇಳಿ ನನ್ನ ಕಡೆ ಹೋದರೆ, ಅಂದರೆ ಈಗ ನನ್ನ ಬಂದ ಕೆಲಸ
ಸಕ್ಸಸ್ ಅಂತ ತಿಳಿದುಕೊಳ್ಳಿ.
ಪ್ರಾಮಿಸ್ ಆಗಿ?
ಹಾ, ಪ್ರಾಮಿಸ್ ಆಗಿ.
ಸಂತೋಷ ಸುನೀತಾ, ಸಂತೋಷ. ಪುಷ್ಪದಿಂತಿರುವ ಈ ನಿನ್ನ ಕೈ ಹಿಡಿದ ನನಗೆ ಯಾವ ಕೆಲಸ ಸಕ್ಸಸ್ ಅಂತ ಹೇಳಿದೆ?
ಹಾ, ನಾಳೆಯಿಂದ ನೀವೇ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ಅಂತ.
ಅಂದರೆ ನಾನು ನಿನ್ನ ಬಾಳ ಪಯಣದ ಅಂಬಿಗನಲ್ಲವೇ?
ಶಶಿಕಾಂತ್.
ಹೌದು ಸುನೀತಾ, ಎಂ ಎ ಪದವೀಧರನಾದ ನಾನು ನಿನ್ನ ಬಗ್ಗೆ ಬಹಳ ತಲೆ ಕೆಡಿಸಿಕೊಂಡಿದ್ದೇನೆ. ನಿನಗೋಸ್ಕರ ನಿನ್ನ ಕೈ ಹಿಡಿಯುವ ಸಲುವಾಗಿ ನಾನು ಇಷ್ಟೆಲ್ಲ ಓದಿದ್ದೇನೆ. Please, I am very sorry Sunita, I am very sorry. Sunita, ಇಷ್ಟವಿಲ್ಲದ ಬಾಳು ಕಷ್ಟಕ್ಕೆ ಗುರಿಯಾದಿತ್ತು ಅಂತ ಯೋಚನೆ ಮಾಡ್ತಾ ಇದೀಯಾ?
ಸ್ವಲ್ಪ ನಿಲ್ಲಿ ಶಶಿಕಾಂತ್. ಎಲ್ಲರ ಪ್ರೀತಿಯಂತೆ ನಮ್ಮಿಬ್ಬರ ಪ್ರೀತಿಯಲ್ಲ ನೋಡಿ. ನಮ್ಮಣ್ಣನ ಆರ್ಭಟಕ್ಕೆ ನಿಮ್ಮಣ್ಣ ಉರುಳಿ ಬೀಳ್ಬೋದು. ನಿಮ್ಮಣ್ಣ ನಿಮ್ಮ ಬಗ್ಗೆ ಎಷ್ಟು ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದ್ದಾರೆ. ಅದರಂತೆ ನಮ್ಮಣ್ಣನ ಬೈಕೆ ನಿಮ್ಮಣ್ಣ ಮುಂದೆ ಒಂದಲ್ಲ ಒಂದು ದಿನ ಸತ್ತರೂ ಸಾಯ್ಬೋದು. ಅದಕ್ಕಾಗಿ ಚೆನ್ನಾಗಿ ಯೋಚನೆ ಮಾಡಿ ಆ ನಂತರ ಬೇಕಾದ್ರೆ ನನ್ನ ಕೈ ಹಿಡಿ.
ಅಂದರೆ ನನ್ನ ಬಗ್ಗೆ ಸಂಶಯವೇ?
ಹ, ಇದು ಸಂಶಯ ಮಾತಲ್ಲ, ಅನುಮಾನ ಅಷ್ಟೇ.
ಅನುಮಾನವೆಂಬ ಅವಹೇಳನಕಾರಿ ನುಡಿ ನುಡಿಯಬೇಡ ಸುನೀತಾ. ನಿಮ್ಮ ಅಣ್ಣನ ಸಾಕ್ಷಿಯಾಗಿಯೂ ನಿಮ್ಮ ಅಣ್ಣ ಒಪ್ಪಿದರೆ ನಾನೆಂದಿಗೂ ನಿನ್ನವನೇ.
ಹ್ಮ್, ಸತ್ಯವಾಗ್ಲೂ ಪ್ರತಿ ಹೆಜ್ಜೆಗೂ ನನ್ನ ಮಾತನ್ನ ನೀವು ನಡ್ಸ್ಕೊಡ್ತೀರಾ?
ಅನುಮಾನವೇಕೆ ನನ್ನ ಅಂಬರದ ರಾಣಿಯೇ? ಆ ಸೂರ್ಯಚಂದ್ರರ ಸಾಕ್ಷಿಯಾಗಿಯೂ ದೇವರಂತ ನಮ್ಮಣ್ಣನ ಸಾಕ್ಷಿಯಾಗಿಯೂ ಪ್ರತಿ ಹೆಜ್ಜೆಗೂ ನಾನು ನಿನ್ನ ಮಾತು ನಡೆಸಿಕೊಡ್ತೇನೆ. ಈ ಮಾತು ಸತ್ಯ.
ಬಾ ನನ್ನ ಬಾಳ ಚಂದಿರ, ಕತ್ತಲೆ ತುಂಬಿರುವ ಈ ಬಾಳಿಗೆ ಬೆಳಕನ ಜ್ಯೋತಿಯನ್ನು ನೀಡಲು ಬಂದಿರುವ ನೀನು ನನ್ನೊಂದಿಗೆ ಕೂಗಿ ಆಡಲು ಬಾ.
ಪ್ರೇಮಿಯೇ ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you. ಹೃದಯವಂತು ದೇಗುಲ, ಪ್ರೀತಿಯೇ ದೇವರು. ಹೃದಯವಂತು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಬೆಳಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ.
ನಿನ್ನ ದೀಪ
ಶಭಾಷ್ ಶಶಿ, ಶಭಾಷ್. ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ. ನಿನ್ನ ಪ್ರೇಮ ಚಿತ್ತಾರ ಕೆತ್ತಿಸಬೇಕೆಂದು ನೂರಾರು ಕಡೆ ದಣಿದು ಬಂದೆ. ನನ್ನ ದಣಿದ ಮನ ತಣಿಸಲು ನೀನೇ ಇಲ್ಲಿಗೆ ಬಂದೆ. Welcome Shashi, welcome.
ಶ್ರೀಮಂತ್ರೆ,
No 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 no, just call me Dhanraj. ನಾನು ಮಾಡಬೇಕಾದ ಕೆಲಸ ನೀನೇ ಮಾಡಿ ನಮ್ಮ ನೆಂಟಸ್ತಿಕೆ ಬೆಳೆಸಿಬಿಟ್ಟೆ. ಇದಕ್ಕೆ ನಿಮ್ಮ ಅಣ್ಣ ಏನಾದ್ರೂ?
ಶ್ರೀಮಂತ್ರೆ, ಪ್ರೇಮಿಗಳ ಮನ ಒಂದಾಗಲು ಯಾವ ಅಣ್ಣ ತಮ್ಮಂದಿರ ಒಪ್ಪಿಗೆ ಬೇಕಾಗಿಲ್ಲ, ಎದರಿಕೆಯೂ ಇಲ್ಲ. ಪ್ರೀತಿ ಪ್ರೇಮ ಎಂಬುದು ನನ್ನ ಸ್ವಂತ ಆಸ್ತಿ.
ಶಭಾಷ್ ಶಶಿ, ಶಭಾಷ್. ಮೆಚ್ಚಿಕೊಂಡೇ ನಿನ್ನ ದಿಟ್ಟವಾದ ಮಾತಿಗೆ.
ಹೌದು ಶಶಿ, ನಮ್ಮ ದಣಿಯರು ಈ ಮೊದ್ಲು ನಿಮ್ಮ ಅಣ್ಣನ ಹತ್ರ ಮದುವೆ ಬಗ್ಗೆ ಮಾತಾಡಕ್ ಹೋದ್ರ ಕತ್ತಿ ಕೈ ಹಾಕಿ ಹೊರ ಕೇಳ್ದು ಮಂದಿ ಇದ್ರ ಅವಮಾನ ಮಾಡಿ ಕಳ್ಸ್ಯಾರಪ್ಪ.
ಹೌದೇ? ಈ ರೀತಿಯ ನನ್ನ ಬಾಳಿಗೆ ಅಡ್ಡ ಬಂದನೆ ನಮ್ಮಣ್ಣ.
ದೇವ್ರಾಣಿ ಸತ್ಯನಪ್ಪ.
ಅದೆಲ್ಲ ಆಗಿರಲಿ, ನನ್ನ ತಂಗಿಯ ಬಾಳ ಬೆಳಗಿದ ಚಂದ್ರಮ ನೀನಾದರೆ ಇಂದಿನಿಂದ ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಕೂಡ ನೀನೇ. ಹಾ ಲೆಕ್ಕಾಚಾರಿ ತೆಗೆದುಕೋ ಅಪಾಯಿಂಟ್ಮೆಂಟ್ ಆರ್ಡರ್.
ತುಂಬಾ ಉಪಕಾರವಾಯಿತು ಶ್ರೀಮಂತ್ರೆ.
ಉಪಕಾರದ ನಾ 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 ನಾನು ಹೇಳಿದಾಗೆ ನೀನು ಕೇಳಿದರೆ ಈ ಫ್ಯಾಕ್ಟರಿಯ ಒಡೆಯನೇ ನೀನಾಗ್ತೀಯ.
ಅಯ್ಯೋ, ಇಷ್ಟೊಂದು ದೊಡ್ಡ ಮಾತ್ಯಾಕೆ ಶ್ರೀಮಂತ್ರೆ?
ಪ್ರತಿ ಸಲ ನಿನ್ನ ಮನೆಗೆ ನಾನು ಹೆಣ್ಣು ಕೇಳಲು ಹೋದಾಗ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಅಣ್ಣ ನನಗೆ ಅವಮಾನ ಮಾಡಿ. ಹಾಗಿದ್ದಾಗ ನೀನೇ ಬಂದು ನಮ್ಮ ನೆಂಟಸ್ತಿಗೆ ಬೆಳೆಸಿ ಅಂದ್ರೆ ಖುಷಿಯ ಸಮಾಚಾರ. ಅದೆಲ್ಲ ಆಗಿರಲಿ, ಇವತ್ತು ನನ್ನ ತಂಗಿ ಹುಟ್ಟಿದಬ್ಬ, ದೊಡ್ಡ ದೊಡ್ಡ ವಿ I ಪಿಗಳೆಲ್ಲ ಬರ್ತಾರೆ. ನೀನು ನಿನ್ನ ಫ್ರೆಂಡ್ಸ್ ಕರ್ಕೊಂಡು ಬಂದ್ಬಿಡ್ಬೇಕು. ಅಲ್ಲೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರಿರ್ತಾರೆ, ಪರಿಚಯ ಮಾಡಿಸ್ತೇನೆ, ಓಕೆನಾ?
ಸರಿ ಶ್ರೀಮಂತ್ರೆ.
ಲೆಕ್ಕಾಚಾರಿ ಅವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿ.
ಬಾರಪ್ಪ, ಒಳಗೆಲ್ಲ ಹೇಳ್ತೀನಿ ಬಾ.
ಧರ್ಮರಾಜ, ತಮ್ಮಂದಿರಿಂದಲೇ ಬಾಳು ಬೆಳಗಿದ್ದೇನೆ ಎಂದು ಹಗಲ ಕನಸು ಕಾಣುತ್ತಿರೋ ನಿನಗೆ ಸೆರೆ ಹಿಡಿದ ನಿನ್ನ ತಮ್ಮನೆಂಬ ಬೇಟೆಯನ್ನ ಸೊಸೆಯಾಗಿ ನಿನ್ನ ಮನೆಗೆ ಕಾಲಿಡುವಳು ನನ್ನ ತಂಗಿ ಸುನೀತಾ. ಮುಂದೆ ಇದೆಯೋ ನಿನಗೆ ಪಿಕ್ಚರ್? ಅಭಿ ಆಫ್ ಹುವಾ, ಸೆಕೆಂಡ್ ಹಾಫ್ मैं दिखाता हूं मेरी जान.